ಎಲ್ಲರೂ ಬದುಕುತ್ತಿರುವುದು ಕೇವಲ ಹೊಟ್ಟೆಗಾಗಿ ಮತ್ತು ಗೇಣುದ್ದದ ಬಟ್ಟೆಗಾಗಿ ಎಂಬುದು ದಾಸರವಾಣಿ. ಆಸ್ತಿ ಅಂತಸ್ತು, ದನ ಕನಕ ಏನನ್ನು ಕೂಡಿಟ್ಟರೂ ನಶ್ವರ ಬದುಕಿನಲ್ಲಿ ಅದೆಂದಿಗೂ ಶಾಂತಿ ನೆಮ್ಮದಿ ನೀಡಲಾರದು ಎನ್ನುತ್ತಾರೆ ಹಿರಿಯರು. ಇರುವ ಜೀವನವನ್ನು ಸಂತೋಷವಾಗಿ ಸುಲಲಿತವಾಗಿ ಕಳೆಯುವುದು ಎಲ್ಲರಿಗೂ ಸಿದ್ಧಿಸುವುದಿಲ್ಲ. ಇವರು ಊರೂರು ಅಲೆಯುತ್ತಾ ಭಜನೆಗಳನ್ನು ಹಾಡುತ್ತಾ ಇನ್ನೊಬ್ಬರಿಗೆ ರಂಜನೆ ನೀಡುವುದಲ್ಲದೆ ಅದೇ ಹೊತ್ತಿಗೆ ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಳ್ಳುತ್ತಿದ್ದಾರೆ ಈ ಇಬ್ಬರು ಕಲಾವಿದರು. ಮೂಲತಃ ಬಾಗಲಕೋಟೆಯವರಾದ ಗೋಪಾಲ ಮತ್ತು ಗಣೇಶ ಎಂಬ ಕಲಾವಿದರು ಮಡಿಕೇರಿಯಲ್ಲಿ ಕಂಡಿದ್ದು ಹೀಗೆ. ಪೌರಾಣಿಕ ಸನ್ನಿವೇಶದ ವೇಷಭೂಷಣಗಳೊಂದಿಗೆ ಇವರು ದೇವರ ನಾಮ ಭಜನೆಗಳನ್ನು ಹಾಡುತ್ತಾ ಊರಿಂದೂರಿಗೆ ತೆರಳುತ್ತಾರೆ. ರಂಜನೆಗೆ ಸಿಕ್ಕವರು ಕೈಯಲಾದ ಹಣವನ್ನು ನೀಡಿ ಇವರ ಜೀವನಕ್ಕೆ ಆಸರೆಯಾಗುತ್ತಾರೆ.
ಪರಶಿವನ ಧ್ಯಾನ ದೈವ, ಶ್ರೀ ದೇವರ ನಾಮ ಪರಮಾತ್ಮನ ಧ್ಯಾನ ದೈವ, ಚಂದ್ರಕಾಂತ ಚೆಲ್ಲಿದ ರಾಮ, ಶಿವ ಸಾರಿದ ರಾಮ, ತಾಯಿ ಶಬರಿ ಹೇಳಿದ ರಾಮ, ಹರಿಹರನ ಒಂದೇ ಎಂದು ಸಾರಿ ಸಾರಿ ಹೇಳಿದ ರಾಮ, ವಿಧೇ ರಾಮ ರಾಮ ಪರಮಾನಂದ ರಾಮ, ಪರಶಿವನ ಧ್ಯಾನ ದೈವ, ಶ್ರೀ ದೇವರ ನಾಮ ಪರಮಾತ್ಮನ ಧ್ಯಾನ ದೈವ, ಚಂದ್ರಕಾಂತ ಚೆಲ್ಲಿದ ರಾಮ, ಜಾಂಬವಂತ ಹೇಳಿದ ರಾಮ, ಸುಗ್ರೀವ ಸಾರಿದ ರಾಮ, ತಾಯಿ ಶಬರಿ ಹೇಳಿದ ರಾಮ, ಹರಿಹರನ ಒಂದೇ ಎಂದು ಸಾರಿ ಸಾರಿ ಹೇಳಿದ ರಾಮ, ಇದೇ ರಾಮ ರಾಮ ಪರಮಾನಂದ ರಾಮ, ಪರಮಾತ್ಮನ ಧ್ಯಾನ ದೈವ. ಅಯೋಧ್ಯೆ ನಗರದಿ ಸಾಮ್ರಾಜ್ಯ ರಾಮ, ಅಯೋಧ್ಯೆ ನಗರದಿ ಸಾಮ್ರಾಜ್ಯ ರಾಮ, ಅಗಣಿತ ಗುಣಧಾಮ ಶ್ರೀರಾಮ ರಾಮ ಜಯ ಜಯ ರಾಮ. ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ ನಮ್ಮ ತಾತ ಮುತ್ತಾತ ಕಾಲಿಂದ ಬಂದಿದೆ, ನಾವು ಅವ್ರದ್ದು ಮಾಡ್ತಾ ಇದ್ದೀವಿ ಮೇಡಮ್.
ಏನ್ ವಿಶೇಷ ಏನಿದು?
ಇಲ್ಲ, ವಿಶೇಷ ಏನಿಲ್ಲ ಮೇಡಮ್, ಒಂದು ಹತ್ತು ದಿವಸ ಬಂದು ಹೋಗ್ತೇವೆ ಹಂಗೆ. ನಮ್ಮದು ಮೂಲತಃ ಅಂದ್ರೆ ನಮ್ಮ ಸ್ವಂತ ಊರು ಅಂದರೆ ಬಾಗಲಕೋಟೆ ಮೇಡಮ್.
ಈಗಿರೋದು ಪ್ರಸ್ತುತ?
ಈಗ ಅಂದ್ರೆ ಮೈಸೂರಲ್ಲಿರೋದು.
ಬೆಳ್ಳಿ ಪರದೆಯ ಆಕರ್ಷಣೆಗೆ ಮನಸೋತ ಜನರು ಇಂದು ನಾಟಕಗಳನ್ನೇ ಮರೆತು ಬಿಟ್ಟಿದ್ದಾರೆ. ಹಿಂದೆಲ್ಲ ಪೌರಾಣಿಕ ಸಾಮಾಜಿಕ ನಾಟಕಗಳಿಗೆ ಪ್ರೇಕ್ಷಕರು ಮುಗಿಬೀಳುತ್ತಿದ್ದರು. ಇಂದು ಅಂಥ ಕಲಾವಿದರೆಲ್ಲ ಜೀವನಕ್ಕೆ ಬೇರೆ ದಾರಿ ಅರಸಿಕೊಂಡಿದ್ದಾರೆ. ಗೋಪಾಲ ಮತ್ತು ಗಣೇಶ ಆ ರಂಗಭೂಮಿ ಕಲೆಯ ಆರಾಧಕರು. ತಮ್ಮ ತಾತನ ಕಾಲದಲ್ಲಿದ್ದ ನಾಟಕದ ಸಂಭ್ರಮ ಕೈಬಿಟ್ಟರೂ ಇವರೊಳಗಿನ ಪಾತ್ರಗಳು ಹಾಗೆ ಉಳಿದುಕೊಂಡಿವೆ ಎನ್ನಬಹುದು.